ಕೊಪ್ಪಳದ ಟಿಬಿ ಡ್ಯಾಮ್ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ಬಾಗಿನ ಸಲ್ಲಿಸೋದಕ್ಕೆ ಸಿಎಂ siddaramaiah ನವರು ಮುಂದಾಗಿದ್ರು. ಅಂದ್ರೆ ನಾಳೆ ತುಂಗಭದ್ರಾ ಜಲಾಶಯಕ್ಕೆ ಬಾಗಿನವನ್ನ ಅರ್ಪಣೆ ಮಾಡಬೇಕು ಅಂತ siddaramaiah ನವರು ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಆ ಆಸೆಗೆ ಈಗ ಎಳ್ಳು ನೀರು ಬಿಟ್ಟಂತ ಆಗ್ಬಿಡ್ತು. ಯಾಕೆಂದ್ರೆ ಇಂತಹ ಅವಾಂತರ ಆಗ್ಬಿಡ್ತು. siddaramaiah ನವರು ಆಸೆಯಿಂದ ಅನ್ಕೊಂಡಿದ್ರು, ಈ ಬಾರಿ ಚೆನ್ನಾಗಿ ಮಳೆ ಆಗಿದೆ, ಬಾಗಿನ ಅರ್ಪಣೆ ಮಾಡಬೇಕು ಅನ್ನುವಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆ ಆಸೆ ಈಗ ನಿರಾಸೆ ಆಗ್ಬಿಟ್ಟಿದೆ. ಜಲಾಶಯ ಭರ್ತಿ ಆಗಿದ್ದಂತ ಖುಷಿಯಲ್ಲಿ ಸಿಎಂ siddaramaiah ನವರು ಇರ್ಬೋದು, ಅದೇ ರೀತಿಯಾಗಿ ಸಚಿವರಿರ್ಬೋದು, ಎಲ್ಲರೂ ಕೂಡ ಇದ್ರು. ಅಲ್ಲಿನ ಸ್ಥಳೀಯ ಶಾಸಕರು ಎಲ್ಲರೂ ಕೂಡ ಬಾಗಿನ ಬಿಡೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಇದೀಗ ಕ್ರಸ್ಟ್ ಗೇಟ್ ಕಟ್ ಆಗಿರುವಂತ ಹಿನ್ನೆಲೆ ಅಪಾರ ಪ್ರಮಾಣದ ನೀರು ಪೋಲಾಗ್ತಾ ಇದೆ. ಆ ನೀರನ್ನ ಉಳಿಸ್ಕೊಳ್ಳೋ ಹಾಗೂ ಇಲ್ಲ, ಅಥವಾ ಆ ನೀರನ್ನ ಉಳಿಸ್ಕೋಬೇಕು ಅಂತ ಅನ್ಕೊಂಡ್ರು ಕೂಡ ಉಳಿಸ್ಕೊಳ್ಳೋದಕ್ಕಾಗಲ್ಲ. ಯಾಕೆಂದ್ರೆ ಗೇಟ್ ಕೊಚ್ಕೊಂಡು ಹೋಗಿರೋದ್ರಿಂದ ನೀರನ್ನ ಖಾಲಿ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಅರವತ್ತೈದು ಟಿ ಎಂ ಸಿ ನೀರು ಹೊರಗೆ ಹೋಗಲೇಬೇಕು, ಅದಾದ ಬಳಿಕನೇ ದುರಸ್ತಿ ಕಾರ್ಯ. ಹೀಗಾಗಿ ಜಲಾಶಯ ಖಾಲಿಯಾಗುವ ಆತಂಕದಲ್ಲಿ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನ ರದ್ದು ಮಾಡಲಾಗಿದೆ. ನೋವಿನಲ್ಲೇ ಕಾರ್ಯಕ್ರಮವನ್ನ ಸಿಎಂ siddaramaiah ನವರು ರದ್ದು ಮಾಡಿದ್ದಾರೆ. ನಾಳೆ ಬಾಗಿನ ಅರ್ಪಣೆ ಮಾಡಬೇಕು ಅಂತ ಸಿಎಂ siddaramaiah ನವರು ಅಂದ್ಕೊಂಡಿದ್ರು. ಯಾಕೆಂದ್ರೆ ಈ ಬಾರಿ ಯಥೇಚ್ಛ ಈ ಬಾರಿ ಯಥೇಚ್ಛವಾಗಿ ಮಳೆ ಆಗಿದೆ, ತುಂಗಭದ್ರಾ ಜಲಾಶಯ ಭರ್ತಿ ಆಗಿದೆ, ಬಾಗಿನ ಅರ್ಪಣೆ ಮಾಡೋಣ ಅಂತ ಸಂತಸದಿಂದ ಇದ್ರು. ಆದ್ರೆ ಈ ರೀತಿ ಕ್ರಸ್ಟ್ ಗೇಟ್ ಕಟ್ಟಾಗಿ ಕೊಚ್ಕೊಂಡು ಹೋಗಿರೋದ್ರಿಂದ ನೀರಿನ ಪ್ರಮಾಣ ಇಳಿಕೆ ಆಗ್ತಾ ಹೋಗ್ತಾ ಇದೆ. ಹೀಗಾಗಿ ಬಾಗಿನ ಬಿಡುವಂತ ಕಾರ್ಯಕ್ರಮವನ್ನ ರದ್ದು ಮಾಡಿದ್ದಾರೆ ಸಿಎಂ siddaramaiah.